ಹಾಯ್ ಪ್ರಸನ್ನ ಅವರೇ, ಊಟ ಆಯ್ತಾ? ಏನು ಊಟ ಮಾಡಿದ್ರಿ ಪ್ರಸನ್ನ ಅವರೇ? ಊಟ ಮಾಡಿದ್ರಾ? ಇನ್ನೂ ಇಲ್ಲ, ಡ್ಯೂಟಿ ಡ್ಯೂಟಿ ಇದೆ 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 ಇದೆ. Hi hi Subbu, welcome to the live. ಊಟ ಆಯ್ತಾ ಸುಬ್ಬು? ಹಾಯ್ ಹಾಯ್ ಅಣ್ಣು, ನಮಸ್ಕಾರ ಅಣ್ಣ. ರವಿ ಅಣ್ಣ, ಊಟ ಆಯ್ತಾ? ಜಸ್ಟ್ ಆಯ್ತು ಸಿ ಅನ್ನ ಸಾಂಬಾರ್. ಓ, ಅನ್ನ ಸಾಂಬಾರಾ? ಮನೆಗೆ ಬಂದ್ರ ಪ್ರಸನ್ನ? ಊಟ ಆಯ್ತಕ್ಕ? ಆಯ್ತು ಸುಬ್ಬು, ನಂದು ಊಟ. ನಿಮ್ದಾಯ್ತಾ? ಊಟ ಆಯ್ತಾ ಸುಬ್ಬು? ಊಟ ಆಯ್ತಾ ಸುಬ್ಬು? ಏನು ಊಟ ಮಾಡಿದ್ರಿ?
Like done. Hi ಅಚ್ಚು. ಓ ಹುಲಿ, ನಮಸ್ತೆ ಹುಲಿ. ಆಯಿತು ಸಿಸ್ಟರ್, ಜಸ್ಟು ಏನು ತಿಂದ್ರಿ ಸುಬ್ಬು? ಹ್ಞೂ ಸೀಸ್, ಬೆಳಗ್ಗೆ ಆರು ಗಂಟೆಗೆ ಬಂದೆ. ಓಕೆ, ಬೆಳಗ್ಗೆ ಆರು ಗಂಟೆಗೆ ಬಂದ್ರಾ? ಸರಿ ಸರಿ ಸರಿ. ಬೆಳಗ್ಗೆ ಲೈಕ್ ಡನ್. ಹುಲಿ, ಊಟ ಆಯ್ತಾ ಹುಲಿ? ಹೆಂಗಿದ್ಯಾ ಹುಲಿ? ಜೈ ಅಕ್ಕ. ಓಹೋ, ಬಾಯ್ ಅಕ್ಕನಾ? ಸರಿ ಸರಿ, ಇಷ್ಟು ಬೇಗ ಬಾಯ್ ಹತ್ಕೋ. Hi Veeresh, welcome to the live. ಹೇಗಿದ್ದೀರಿ? ಊಟ ಆಯ್ತಾ? Hi mummy. O Ram, welcome to the live. ಊಟ ಮಾಡ್ದ ರಾಮ? ಏನು ತಿಂದೆ ರಾಮ್? ವೀರೇಶ್ ಅವ್ರು ಏನು ಊಟ ಮಾಡಿದ್ರಿ? ಹುಲಿ ಇದೆಯಾ? ಊಟ ಮಾಡ್ದಾ? ಲೈಕ್ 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 ಅಂತೀರಾ, ಲೈಕೆ ಬಂದಿಲ್ಲ ಇಲ್ಲಿ. ಬಿಸಿನಾ? ಇಲ್ಲ ಇಲ್ಲ, ಹೇಳಿ ಪ್ರಸನ್ನ, ಇದ್ದೇನೆ ಇದ್ದೇನೆ ಅಕ್ಕ. ಮಾರ್ನಿಂಗ್ ಹನ್ನೆರಡು ಹನ್ನೆರಡು ಸ್ವಲ್ಪ ಆಗಿ ಗಾನ. ಅಯ್ಯೋ, ಆಗ್ತಾ ಇರುತ್ತೆ ಸುಬ್ಬು, ಇದೆಲ್ಲ ಫೀಲ್ ಆಗ್ಬಾರ್ದಪ್ಪ Subbu. Like done, thank you thank you. But ಲೈಕೇ ಬಂದಿಲ್ಲ ಕಣ. Thank you Rama. ಒಂದೇ ಲೈಕ್ ಕಾಣ್ತಿದೆ ನನಗೆ, ಒಂದೇ ಒಂದು ಕಾಣ್ತಿದ್ಯಪ್ಪ. Thank you thank you thank you. ಎಲ್ಲಿ ಇಟ್ಟೆ ಚಸ್ಮೆ? ಇಲ್ಲೇ ಇಟ್ಟು ಬಿಟ್ಟೆನಲ್ಲ, ಎಲ್ಲಿ ಇಟ್ಟಿದೆ? ನ ನ ನ ನ ನ ನ ನ ನ ಲ ಲ ಲ ಲ ಲ ಲ ಲ. ಮಲ್ಲಿಗೆ ಮಲ್ಲಿಗೆ ಮಾಲೆಯಿடும் மன்னன் சொல்லு சொல்லு. ಓಕೆ, ಚೆಲ್ಲು. ಇದು ಸುಬ್ಬು ಆಗಾಗ ಆಗ್ತಾ ಇರತ್ತೆ ಸುಬ್ಬು, ನಮಗೂ ಆಗಿದೆ ಆ ಥರ. Like done, thank you Ram, thank you. ಊಟ ಮಾಡ್ದೆ ರಾಮ್? ತುಂಬ ಬೇಜಾರು ಅಕ್ಕ. ಓಕೆಪ್ಪ, ನಮಗೂ ಆಗುತ್ತೆ ಸುಬ್ಬು. ನಮ್ಮದು ಕೂಡ ಒಂದೇ ದಿನ ಟ್ವೆಂಟಿ ಫೈವ್ ಸಬ್ ಹೊರಟೋಯ್ತು ಗೊತ್ತಾ? Twenty five. ನನಗೂ ಬೇಜಾರಾಯಿತು. ಇದು ಏರುಪೇರು ಇಳಿತಾ ಇರೋದು. ನಿನ್ನೆಯಿಂದ ಇವತ್ತಿಗೆ ನಾಲ್ಕು ಜನ ಹೊರಟೋದ್ರು. ಏನು ಮಾಡೋದು ಹೇಳಿ? ಆಗ್ತಾ ಇರುತ್ತೆ, ಆಗ್ತಾ ಇರುತ್ತೆ ಸುಬ್ಬು, ಏನು ಮಾಡೋಕ್ಕಾಗಲ್ಲ, ಇವೆಲ್ಲ ಸಹಜ. ಬೇಜಾರಾಗಬೇಡಿ ದಯವಿಟ್ಟು. Hi hi Mukund, welcome to the live. Mukund, ಊಟ ಆಯ್ತಾ? ಏನು ಊಟ ಮಾಡಿದ್ರಿ?